ಫೋನ್ಪೇ ಗಿನ್ಪೇ ಎಲ್ಲ ಇಲ್ಲ ಇಲ್ಲಿ?
ಇಲ್ಲ ಸರ್, ಹಾಂ ಸರ್, ಫೋನ್ಪೇ ಮಾಡಿಬಿಟ್ಟು ಈಗಲೇ ದುಡ್ಡುಗಳೆಲ್ಲ ಹೊಂಟ.
ಫೋನ್ಪೇ ಇಲ್ಲ, ಬರೀ ಕ್ಯಾಶ್ ಮಾತ್ರ. ಹಾಂ ಹಾಂ ಹಾಂ
ಎಷ್ಟೋ ಜನ ಇಲ್ಲಿ ತಿನ್ನಕ್ಕೆ ಬರ್ತಾರೆ, ತಿಂತಾಯಿದ್ದು ಆಚೆ ಹೋಗಿ ತಿಂತಾ ಇರ್ತೀವಿ ಅಂತ ಈಸ್ಕೊಂಡು ಹೋಗ್ತಾರೆ, ತಿಂದ್ಬಿಟ್ಟು ಹಂಗೆ ಹೊಂಟೋಗ್ಬಿಡ್ತಾರೆ.
ಹಾಂ ಹಾಂ
ಇದು 200 ವರ್ಷ ಆಗಿದೆ ಸರ್, ಆಗಿದೆ ಸರ್.
200 ವರ್ಷ ಈ ಮನೆಗೆ. ಓ
ಎಲ್ಲ ನೋಡಿ, ಇದೆಲ್ಲ ನೋಡಿ, ಇದೆಲ್ಲ ಮಣ್ಣಿನ ಗೋಡೆನೆ. ನಾವು ಸಿಮೆಂಟ್ ಪ್ಲಾಸ್ಟ್ರಿ ಮಾಡಿಸಿದ್ವಿ ನೋಡಿ, ಇಲ್ಲಿ ನೋಡಿ, ಇದೆಲ್ಲನೂ ಎಲ್ಲ ಮಣ್ಣು ಗೋಡೆನೆ.
ಹಾಂ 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 ಓಕೆ. ಹಾಂ ಹಾಂ
ಎಲ್ಲರೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಾರೆ.
ಹ್ಞೂ
ಒಳ್ಳೆ ನೀರು ನಾನು ಒಬ್ಬನೇ ಕುಡಿಯೋಕ್ಕಾಗಲ್ಲ.
ಹ್ಞೂ ಹಾಂ
ಪ್ರಪಂಚ ಎಲ್ಲ ಇವಾಗ ಹೇಳಿದ್ರಲ್ಲ, ಇಡ್ಲಿ ಎಲ್ಲ ಜಾಗದಲ್ಲೂ ಇಡ್ಲಿ ಸಾಂಬಾರು, ಇನ್ನೊಂದು ಪದಾರ್ಥಗಳೆಲ್ಲ ಸಿಗುತ್ತೆ.
ಹೌದು.
ಅವ್ರ ಟೇಸ್ಟ್ ಅವರು ನೋಡ್ತಾರಲ್ಲ, ನಾಲ್ಗೆಗೆ ರುಚಿ ಬೇಕಲ್ಲ ಸರ್.
ಹಾಂ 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 ನಿಜ. ಎಲ್ಲರೂ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ KFC, ಇದು Kannada Food Channel. ಇವತ್ತು ನಾವೆಲ್ಲಿದ್ದೀವಿ ಅಂದರೆ Kollegala ಗೈಸ್. ಒಂದು ಬ್ಯೂಟಿಫುಲ್ ಸ್ಪಾಟ್, ಒಂದು ಲೆಗಸಿ ಇರುವಂಥ ಒಂದು ಸ್ಪಾಟು, ಒಂದು ಹಿಸ್ಟ್ರಿ ಇರುವಂಥ ಒಂದು ಜಾಗಕ್ಕೆ ಬಂದಿದ್ದೀವಿ. ಯಾವ ಜಾಗ ಅಂದರೆ ಜಮಾನ್ದಲ್ಲಿ ಇದಕ್ಕೆ ರಾಜ್ ಬೀದಿ ಅಂತ ಹೆಸರು, ಈಗ ಮಳಿಗೆ ಮಾರಮ್ಮನ ಬೀದಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ಜಾಗದಲ್ಲಿ ಮನೆಯಲ್ಲಿ ಬಾದಾಮ್ ಹಲ್ವನ್ನ ಸೆಲ್ ಮಾಡಿಕೊಂಡು ಬರ್ತಿದ್ದಾರೆ ಗೈಸ. ಎಷ್ಟು ವರ್ಷದಿಂದ, ಸ್ವಾತಂತ್ರ್ಯಕ್ಕೂ ಮುಂಚೆ ಅಂತಲೇ ಹೇಳ್ಬೋದು, 170 ವರ್ಷಗಳಿಂದ ಬಾದಾಮ್ ಹಲ್ವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ ಫ್ಯಾಮಿಲಿ ಮೆಂಬರ್ಸು. ಬಟ್ ಈ ಮನೆ ಕಟ್ಟಿಸಿ 200 ವರ್ಷ ಆಗಿದೆ. ಒಂದು ಹಳೆ ಮನೆ, ಒಂದು ಹಳೆ ವೈಬು, ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಯಾವುದೇ ಥರ ಮಿಷನೈಸ್ ಇಲ್ಲದೆ ಮ್ಯಾನ್ಯಲಿ ಬಾದಾಮ್ ಹಲ್ವ ಮಾಡಿಕೊಂಡು ಬರ್ತಾರೆ. ತಿಂಗಳಿಗೊಂದ್ಸಲ ಇಲ್ಲಿ ದೊಮ್ರೊಟ್ಟು ಸಿಗುತ್ತೆ. ಬಟ್ ನಾವು ಬಂದಿದ್ದ ದಿವಸ ಬರೀ ಬಾದಾಮ್ ಹಲ್ವ ಅಷ್ಟಕ್ಕೆ ಬಂದಿದ್ದು, ಪರ್ಮಿಷನೇ ಸಿಗಲಿಲ್ಲ. ಪಾಪ ಅವರು ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಸರ್, ಮಾಡಿದ್ರೆ ತುಂಬ ವೈರಲ್ ಆಗುತ್ತೆ, ಅದಕ್ಕೋಸ್ಕರ ಬೇಡ ಅಂದರು. ಬಟ್ ಕುತ್ಕೊಂಡು ಪರ್ಮಿಷನ್ ಇಸ್ಕೊಂಡು ಈಗ ಬಂದು ಇಂಟ್ರೋ ತೊಗೋತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು, ಅದಕ್ಕೆ ಆಚೆ ಒಂದು ಸೀಟಿಂಗ್ ಹಾಕ್ಕೊಂಡು ಆಮೇಲೆ ಟೇಸ್ಟ್ ಮಾಡೋಣ ಅಂತ ಇಲ್ಲಿ ಕೂತಿದ್ದೀನಿ. ಸ್ವೀಟು ಪರ್ಸ್ನಲ್ ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಅನಿಸ್ತಾ ಇದೆ ಇಷ್ಟಪಡೋದು. ಬಟ್ ಈ ಜಾಗ ಹೆವಿ ಹೈಪ್ ಕೊಟ್ಟಿದ್ರು, ಹೋಗಿ ಟೇಸ್ಟ್ ಮಾಡಿ ಗ್ಯಾರಂಟಿ ಕಳೆದೋಗ್ತೀರಂತ. ಸೊ ಅದಕ್ಕೋಸ್ಕರನೇ ಬಂದಿದ್ದೀನಿ. ಹೋಗೋಣ, ಅವ್ರ ಹತ್ರ ಮಾತಾಡಿಸಿ ಅವ್ರು ಇಷ್ಟೆಲ್ಲ ತಿಳ್ಕೊಂಡು ಬಾದಾಮ್ ಹಲ್ವ ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾರೆ ಲೈಕ್, ಶೇರ್, ಕಮೆಂಟು ಮರೀದೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಅಲ್ಲಿ ಸ್ಟಾರ್ಟ್, ಬನ್ನಿ ಹೋಗೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರಣ್ಣ?
ನಮಸ್ತೆ, BN Raja.
Okay, ನಿಮ್ಮ ಜಾಗದ ಬಾದಾಮ್ ಹಲ್ವಾ ಸಿಕ್ಕಾಪಟ್ಟೆ ಪಾಪ್ಯುಲರು, ಬೆಂಗಳೂರವರೆಗೂ ಸದ್ದು ಮಾಡ್ತಾ ಇದೆ.
ಹೌದು ಸರ್, ಅಮೇರಿಕಾ ಫಾರಿನ್ಗೆಲ್ಲ ಹೋಗುತ್ತೆ ಸರ್.
ಏನು ಹೌದಾ?
ಹಾಂ,
ಹೇಳಿ ಸರ್, ಯಾವಾಗ ಶುರುವಾಯಿತು?
ನಮ್ಮ ತಾತ ಅವರು ಅದಕ್ಕೆ ಮುಂಚೆ ಮಾಡಿದ್ರಂತೆ, ನಮಗೆ ಗೊತ್ತಿಲ್ಲ. ನಮ್ಮ ಅಪ್ಪ ಹೇಳ್ತಾಯಿದ್ರು, ನಮ್ಮ ಅಯ್ಯ చేస్ತಾ ಉಂಡ್ರಿ ಅಂತ ನಮ್ಮಪ್ಪ ಮಾಡ್ತಾಯಿದ್ರಂತೆ.
ಓಕೆ.
ನಮ್ಮಪ್ಪ ಅವರಪ್ಪ ಆವಾಗಲಿಂದ ಮಾಡ್ಕೊಂಬರ್ತಾಯಿದ್ದೀವಿ.
ಹಾಂ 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 ಓಕೆ, ಅಂದಾಜಾಗಿ ಎಷ್ಟು ವರ್ಷ ಆಗಿರ್ಬೋದು?
ಅಮ್ಮ ಅಂದರೆ 150 ವರ್ಷದ ಮೇಲಾಗಿದೆ, 170 ದಂಡಕ್ಕೆ ಆಗಿದೆ. ನಮಗೆ ಗೊತ್ತಿಲ್ಲ, ಹಳೆಯ ತಲೆಗಳು.
ಹಾಂ ಹಾಂ ಹಾಂ
ನಮ್ಮಪ್ಪ ನಮ್ಗೆ ಹೇಳಿರೋದು ನಮಗೆ ಗೊತ್ತು ಅಷ್ಟೇ.
ಓಕೆ. ಆ್ಯಂಡ್ ಏನೇನು ಐಟಮ್ ಮಾಡ್ಕೊಂಡು ಬರ್ತೀರಾ? ಬರೀ ಬಾದಾಮ್ ಹಲ್ವಾನ? ಇಲ್ಲ ಬಾದಾಮ್ ಹಲ್ವಾ.
ಬಾದಾಮ್ ಹಲ್ವ ಒಂದೇ ದಮ್ ರೋಟ್ ಮಾಡ್ತಾಯಿದ್ವು, ಇವಾಗ ನಿಲ್ಲಿಸಿದ್ದೀವಿ.
ಓಕೆ. ಹಾಂ
ಇದೇ ನಮಗೆ ಪಿಕಪ್ ಮಾಡೋಕ್ಕೆ ಆಯ್ತಾ ಇಲ್ಲ, ಅದಕ್ಕೆ ತಿಂಗಳಿಗೊಂದು ಸತಿ ದಮ್ ರೋಟ್ ಮಾಡ್ತೀವಿ.
ಓಕೆ, ತಿಂಗಳಿಗೊಂದ್ಸಲ ದಮ್ ರೋಟ್ ಮಾಡ್ತೀರಾ?
ಹಾಂ,
ಓಕೆ, ಎಷ್ಟು ಒಂದು ದಿವಸಕ್ಕೆ ಕ್ವಾಂಟಿಟಿ ಎಷ್ಟು ಮಾಡ್ತೀರಾ, ತೋರ್ಸೋಕ್ಕಾಗುತ್ತಾ?
ಅಮ್ಮಮ್ಮ ಅಂದರೆ ಒಂದು 10 ಸತಿ ಮಾಡ್ತೀವಿ ಸರ್, 8 ಸತಿ 10 ಸತಿ ಮಾಡ್ತೀವಿ.
ಹ್ಞೂ, 10 ಸಲ ಮಾಡ್ತೀರಾ?
ಈಗ ಇಷ್ಟೊಂದು 4 ಮಾಡಿದ್ದೀರಾ ಈಗ?
ಹ್ಞೂ ಸರ್, ನಮಗೆ ಕೈಲಿ ಆಡ್ಸೋಕೆ ಆಗಬೇಕಲ್ಲ ಸರ್, ಶಕ್ತಿ ಬೇಕಲ್ಲ.
ಹಾಂ, ನಿಜ ನಿಜ ನಿಜ. ಓಕೆ, ತುಪ್ಪ ಎಲ್ಲ ತರೋದು ಎಲ್ಲಿಂದ?
ನಮಗೆ ದಾರಾಪುರದಿಂದ ಬರುತ್ತೆ, ಹೊಳೆ ನರಸೀಪುರ ಬರುತ್ತೆ, ಅಲ್ಲೇ ತರಿಸ್ಕೋತೀವಿ ಸರ್.
ಹಾಂ ಹಾಂ, ಓಕೆ, ಅಲ್ಲಿಂದನೇ ತರಿಸ್ಕೊಂಡು ಮಾಡ್ಕೊ. ಓಕೆ, ಸೊ ಈಗ ಇಷ್ಟು ಡಿಮ್ಯಾಂಡ್ ಎಲ್ಲ ಆಗ್ತಾ ಇದೆಯಲ್ಲ, ಸೊ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡಬೇಕು ಆ ಥರ ಅನಿಸಿಲ್ಲ?
ಹಾಂ, ಆಗಲ್ಲ ಸರ್. ಎಷ್ಟು ನಾ ಹೇಳ್ದ್ನಲ್ಲ, ಎಷ್ಟು ಸಂಪಾದನೆ ಮಾಡಿದ್ರು ತಿನ್ನೋದು ಒಂದು ಇಡೀ ಅನ್ನ.
ಹಾಂ, ಹೌದು.
ಮುಚ್ಚು ಅದೇನು ಹೇಳ್ತಾರೆ, ಮುಚ್ಚು ಮಡಗಿದ್ದು ಅಲ್ಸೋಯ್ತು ಅಂದಂಗೆ ಸಂಪಾದನೆ ಮಾಡಿ ಮಡಗ್ಬಿಡೋ ಬದಲು ದೇವ್ರ ಆರೋಗ್ಯ ಚೆನ್ನಾಗಿ ಕೊಡಲಿ, ಅದನ್ನೇ ಸಂಪಾದನೆ ಮಾಡ್ಕೊಂಡು ಹೋಯ್ತೀವಿ ಸರ್, ಸಾಕು.
ಹಾಂ ಹಾಂ, ಹೌದು. ಓಕೆ, ಆ್ಯಂಡ್ ಇದು ತುಪ್ಪ ಅಲ್ಲ, ಇದು
ಅದು ತುಪ್ಪ ಸರ್, ಇದು ಬೆಣ್ಣೆ.
ಬೆಣ್ಣೆ. ಓಕೆ, ಎಷ್ಟು ಟಿನ್ ಖಾಲಿ ಮಾಡ್ತೀರಾ ಒಂದು ದಿವಸಕ್ಕೆ?
ಒಂದು ದಿನಕ್ಕೆ 2 ಟಿನ್ ಖಾಲಿ ಆಗುತ್ತೆ ಸರ್.
ಒಂದು ದಿವಸಕ್ಕೆ 2 ಟಿನ್ ಖಾಲಿ ಮಾಡ್ತೀರಾ? ಓಕೆ, ಎಲ್ಲೆಲ್ಲಿಗೆಲ್ಲ ಕಳಿಸ್ಕೊಡ್ತೀರಾ, ಇಲ್ಲ ಇಲ್ಲಿಗೆ ಬಂದು ತೊಗೋಬೇಕಾ?
ಅವರೇ ಇಲ್ಲೇ ಬಂದು ತೊಗೊಂಡೋಗ್ಬೇಕು ಸರ್.
ಓಕೆ, ಕಳಿಸೋದಲ್ಲ ಇಲ್ಲ.
ನಾವು ಇಲ್ಲ ಸರ್, ನಮ್ಮ ಆಗಲ್ಲ, ನಮ್ಗೆ ಇಲ್ಲಿ ಮಾಡೋಕ್ಕೆ ಪುರ್ಸೊತ್ತಾಗಲ್ಲ ಸರ್.
<laughs> ಓಕೆ,
ನಮ್ಮ ಮನೇಲೇ ಮಾಡೋದು, ನಾವೇ ಸ್ವಂತ ಮಾಡೋದ್ರಿಂದ ಆಗಲ್ಲ.
ಹ್ಞೂ ಹ್ಞೂ, ಓಕೆ. ಆ್ಯಂಡ್ ಯಾವ ಜಾಗದಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಅಡ್ರೆಸ್ಸು?
ಇದು ಮುಂಚೆ ಇವಾಗ ರಾಜಬೀದಿ ಅಂತ ಇದು ಹಳೆಯ ಕಾಲದಲ್ಲಿ ಮಹಾರಾಜರು ಈ ರೋಡ್ಲಿ ಬರ್ತಾ ಇದ್ದಿದ್ದು, ಹೋಯ್ತಾ ಇದ್ದಿದ್ದೆಲ್ಲ.
ಹ್ಞೂ, ಹಾಂ ಹಾಂ
ಆವಾಗ ರಾಜಬೀದಿ ಅಂತಲೇ ಇದು ಹೆಸರು, ಹಳೇ ಪುರಾತನ ಹೆಸರೆಲ್ಲ, ಪತ್ರಗಳು ಮನೆಗಳ ಹೆಸರೆಲ್ಲ ಇರೋದು ರಾಜಬೀದಿ ಅಂತಲೇ ಇರೋದು.
ಹಾಂ, ಓಕೆ,
ಈಗ ಮಳಗೆ ಮಾರಮ್ಮನ ಗುಡಿ ಆಗಿದ್ರಿಂದ ಬಸ್ ನಿಲ್ಸೋ ಜಾಗದಿಂದ ಅದು ಮಳಗೆ ಮಾರಮ್ಮನ ದೇವಸ್ಥಾನ ಅಂತ ಆಗಿದೆ ಅಷ್ಟೇ.
ಹಾಂ ಹಾಂ, ಓಕೆ, ಸೂಪರ್.
ಹಳೆಯ ಕಾಲದಲ್ಲಿ ರಾಜಬೀದಿ, ರಾಜರು ಮಹಾರಾಜರು ಬರ್ತಾಯಿದ್ರು.
ರಾಜರು ಓಡಾಡ್ತಿದ್ದಕ್ಕೂ ಸಹ ರಾಜ ಬೀದಿ.
ಎಲ್ಲೂ ಕೊಳ್ಳೇಗಾಲದಲ್ಲಿ ಎಲ್ಲೂ ಸೇತುವೆ ಇಲ್ಲ, ಈ ರೋಡ್ಲೇ ಬಂದು ಹಿಂಗೆ ಹೋಗ್ಬೇಕಾಗಿದ್ದಿದ್ದು ಮಹಾರಾಜರು ಪುರಾತನ ಕಾಲದಲ್ಲಿ.
ಹಾಂ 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 ಹಾಂ, ಓಕೆ ಓಕೆ, ಅದಕ್ಕೂ
ಇವಾಗ ಬರಲ್ವಲ್ಲ, ಮುಂಚೆ ಬೆಟ್ಟಕ್ಕೆ ಅದಕ್ಕೆ ಇದಕ್ಕೆ ಬಂದರೆ ಈ ಕಡೆ ಬಂದು ಇಲ್ಲಿ ಆನೆಗಳು ಕಟ್ಟಾಕ್ತಿದ್ರು, ಎಲ್ಲ ಮಾಡ್ತಿದ್ರು ಬಂದರೆ ಮಹಾರಾಜರು.
ಹಾಂ ಹಾಂ, ಓಕೆ ಓಕೆ,
ಈಗೆಲ್ಲ ಅದೆಲ್ಲ ನಿಂತೋಯ್ತು ಸರ್.
ಹಾಂ ಹಾಂ ಹಾಂ. ಸೊ ಅವಾಗಿನ ಹಾಂ
ಈಗ ರಾಜಬೀದಿ ಹೋಗಿ ಮಾರಿಗುಡಿ ಬೀದಿ ಆಗಿದೆ ಅಷ್ಟೇ ಅಷ್ಟೇ.
ಹಾಂ ಮಾರಿಗುಡಿ ಬೀದಿ ಆಗಿದೆ. ಓಕೆ, ಆ್ಯಂಡ್ ಸುಮಾರು ಕಡೆ ಸಿಗುತ್ತೆ ಬಾದಾಮ್ ಅಲ್ವಾ? ಇಲ್ಲಿ ಏನು ಸ್ಪೆಷಲ್ ಅಂತ ಅನ್ಕೋತೀರಾ ನೀವು?
ಹ್ಞೂ ಸರ್. ಸ್ಪೆಷಲ್ ಅಂದರೆ ಸರ್, ಎಲ್ಲರೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಾರೆ.
ಹ್ಞೂ
ಒಳ್ಳೆ ನೀರು ನಾನು ಒಬ್ಬನೇ ಕುಡಿಯೋಕ್ಕಾಗಲ್ಲ.
ಹ್ಞೂ, ಹಾಂ,
ಪ್ರಪಂಚ ಎಲ್ಲ ಇವಾಗ ಹೇಳಿದ್ರಲ್ಲ, ಇಡ್ಲಿ ಎಲ್ಲ ಜಾಗದಲ್ಲೂ ಇಡ್ಲಿ ಸಾಂಬಾರು ಇನ್ನೊಂದು ಪದಾರ್ಥಗಳೆಲ್ಲ ಸಿಗುತ್ತೆ.
ಹೌದು.
ಅವ್ರ ಟೇಸ್ಟ್ ಅವರು ನೋಡ್ತಾರಲ್ಲ, ನಾಲ್ಗೆಗೆ ರುಚಿ ಬೇಕಲ್ಲ ಸರ್.
ಹಾಂ ಹಾಂ ಹಾಂ, ನಿಜ, ಹೌದು.
ಮೈನ್ ಇಂಪಾರ್ಟೆಂಟು ದುಡ್ಡೆಲ್ಲ ದೊಡ್ಡದು, ನಾಲ್ಗೆಗೆ ರುಚಿ ಬೇಕು.
<laughs> ಹಾಂ, ರುಚಿ ಬೇಕು.
ಎಲ್ಲ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಾರೆ, ಎಲ್ಲ ಪೈಪೋಟಿಂಗ್ ಮಾಡ್ತಾರೆ, ಮಾಡಲಿ.
ಹಾಂ, ಮಾಡಲಿ.
ಊರೆಲ್ಲ ನನ್ನ ಹತ್ರಕ್ಕೆ ಬಂದರೆ ನಾ ಎಲ್ಲಿ ಮಾಡೋಕ್ಕಾಯ್ತೆ?
ಹಾಂ, ಓಕೆ,
ಯಾರ್ಯಾರಿಗೆ ಎಷ್ಟೆಷ್ಟು ಇದೆಯೋ ಹುಟ್ಟಿಸ್ಬೇಕು ಅಂತ ಅನ್ನ ನೀರು ಕೊಡದೆ ಇರ್ತಾನ, ಯಾವುದೋ ರೂಪದಲ್ಲಿ ಕೊಡ್ತಾನೆ.
ಹಾಂ ಹಾಂ ಹಾಂ, ನಿಜ, ಹೌದು.
ಈಗ ಭಿಕ್ಷದವನು ಕೊಡಲ್ವ ಸುಖ?
<laughs>
ಗೇಯ್ಕ ಬಂದು ಅವ ಭಿಕ್ಷ, ನಾವು ಒಂದು ಥರ ಫುಡ್ ತಿಂತೀವಿ ಮೂರೊತ್ತುವೆ, ಅನ್ನ ಮಿಚ್ಚಾದರೆ ಮಧ್ಯಾಹ್ನ ರಾತ್ರಿ ಎಲ್ಲ.
ಹಾಂ ಹಾಂ,
ಭಿಕ್ಷದವನು ಒಂದು ಟೈಮ್ಗೆ 5 ಥರ ಊಟ ಮಾಡ್ತಾನೆ,
ವೆರೈಟಿ.
ವೆರೈಟಿ ವೆರೈಟಿ ತಿಂತಾನೆ.
<laughs> ಹಾಂ ಹಾಂ ಹಾಂ,
ಹಾಗೆ ದೇವ್ರ ಆರೋಗ್ಯ ಚೆನ್ನಾಗಿ ಕೊಡಲಿ ಸಾಕು ಅಷ್ಟೇ ಸರ್.
ಓಕೆ. ಆ್ಯಂಡ್ ಇಷ್ಟು ಪಾಪ್ಯುಲರಾಗಿ ರನ್ ಮಾಡ್ಕೊತೀರಾ, ಡೇ ಬೈ ಡೇ ಜಾಸ್ತಿ ಆಗ್ತಾ ಇದೆ, ಮನೇಲೇ ಮಾಡ್ಕೊ ಬರ್ತಾ ಇದ್ದೀರಾ?
ಹಾಂ, ಮನೇಲೇ ಸರ್ ಮಾಡೋದು. ಅಂಗಡಿ ಮಾಡಿದ್ರೆ ಒಂದು ಆಳು ಕೂತಿರ್ಬೇಕು ಸರ್.
ಹಾಂ ಹಾಂ
ನಾವು ಗಂಡ ಹೆಂಡ್ತೀರು ಇಬ್ಬರೇ ಮಾಡೋದು ಮನೇಲಿ.
ಹಾಂ ಹಾಂ,
ನಾವು ಅಂಗಡೀಲಿ ಬಾಗಿಲು ಮನೆ ಮುಂದ್ಗಡೆ ಅಂಗಡಿ ಇದೆ, ನಾವು ಮಾಡಲ್ಲ.
ಹ್ಞೂ ಮಾಡಲ್ಲ.
ಯಾಕೆ ಅಂದರೆ ಅಂಗಡಿ ಬಾಗಿಲು ತಗೊಂಡು ಕೂತಿದ್ರೆ ಇಲ್ಲ ಅಡುಗೆ ಮಾಡಬೇಕು ಮನೆಗೆ, ನಮಗೂ ಊಟಕ್ಕೆ ಬೇಕಲ್ಲ ಜೀವನಕ್ಕೆ, ಇಲ್ಲಿ ಬಾದಾಮಿನೂ ಆಡಿಸ್ಬೇಕು.
ಹಾಂ, ಹೌದು ಹೌದು.
ಅದಕ್ಕೆ ನಾವೇನು ಮಾಡ್ತೀವಿ, ಬಾಗಿಲು ಹಾಕಿರ್ತೀವಿ, ಯಾರಾದರೂ ಬಂದು ಬಾಗಿಲು ತಟ್ಟಿದ್ರೆ ಕೊಡ್ತೀವಿ, ಇಲ್ಲ ಬಾಗಿಲು ತೆಗೆದಿರ್ತೀವಿ.
ಹ್ಞೂ
ಫ್ರೀ ಇದ್ದಾಗ ಬಾಗಿಲು ತಗೊಂಡು ಕೆಲಸ ಮಾಡ್ತೀವಿ.
ಓಕೆ.
ಮನೆ ಒಳಗಡೆನೇ ಇದು,
ಹಾಂ ಹಾಂ, ಓಕೆ ಓಕೆ. ಎಲ್ಲ ಮ್ಯಾನ್ಯುಯಲೇನಾ ಪ್ರೋಸೆಸ್ ಎಲ್ಲ ಮಾಡೋದು? ಮಿಷಿನ್ ಗಿಷಿನ್ ಅವೆಲ್ಲ ಎಂತ?
ಏನಿಲ್ಲ ಎಲ್ಲ.
ಹಾಂ ಹಾಂ, ಇನ್ನೂ ಈಸಿ ಆಗುತ್ತಲ್ಲ.
ಈಗ ಗ್ರೈಂಡ್ರು ಮಿಕ್ಸಿ ಎಲ್ಲ ತಗೋಬೋದು ಸರ್.
ಹಾಂ
ಅದರಲ್ಲೆಲ್ಲ ತಗೊಂಡು ಮಾಡಿಸಿದ್ರೆ ಒಂದು ವಾರನೂ ಮಡಗೋಕ್ಕಲ್ಲ.
ಹ್ಞೂ
ಈಗ ಚಟ್ನಿ ಲೆಕ್ಕ ಹಾಕೊಳ್ಳಿ, ಮಿಕ್ಸಿಲಿ ಆಡಿಸಿದ್ರೆ ಮಧ್ಯಾಹ್ನಕ್ಕೆ 12 ಗಂಟೆ ಹೊತ್ತಿಗೆ ಅಲಸೋಯ್ತದೆ.
ಹ್ಞೂ ಆಲ್ಸೋಗುತ್ತೆ.
ಇದು ಕೈನಲ್ಲಿ ಆಡಿಸಿದ್ರೆ ಸಾಯಂಕಾಲ ಗಂಟೆ ಇರುತ್ತೆ.
ಹ್ಞೂ ಹೌದು. ಹಾಂ ಹಾಂ ಹಾಂ. ಇದು ಅರ್ಧ ಎಷ್ಟು ಶೆಲ್ಫ್ ಟೈಮು, ಎಷ್ಟು ದಿವಸ ಮಡಗ್ಬೋದು ಇದು ತೊಗೊಂಡೋದ್ರೆ?
ಏನೋ ಒಂದು ವಾರ ಮಡಗ್ಬೋದು ಸರ್.
ಬಾದಾಮ್ ಹಲ್ವ ಒಂದು ವಾರ,
ಫ್ರಿಡ್ಜ್ ಇದ್ದರೆ 2 ತಿಂಗಳು ಮಡಗ್ಬೋದು.
2 ತಿಂಗಳು ಮಡಗ್ಬೋದು.
ಹ್ಞೂ, ಮಡಗ್ಬೋದು.
ಓ ಸೂಪರ್. ಆ್ಯಂಡ್ ಕ್ವಾಂಟಿಟಿ ಎಷ್ಟು ಥರ ಕೊಡ್ತಾ ಇದ್ದೀರಾ? ಬಾಕ್ಸ್ ತೋರಿಸ್ತೀರಾ, ಎಷ್ಟೆಷ್ಟು ಕ್ವಾಂಟಿಟಿಲಿ ಕೊಡ್ತೀರಾ ಅಂತ?
ನಾವು 1/4 kg, ಅರ್ಧ kg, 1 kg ಬನ್ನಿ ನೋಡಿ.
ಹಾಂ
ಇದು 1/4 kg, ಇದು ಅರ್ಧ kg,
ಓಕೆ. ಹ್ಞೂ ಅದು 1/4 kg ಡಬ್ಬ, ಅರ್ಧ kg,
ಇದು 1 kg. ಇದು
1 kg ಡಬ್ಬ. ಓಕೆ.
ಈ ಥರ 1 kg, ಅರ್ಧ kg, 2 kg ತರವಾರಿ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ನೋಡಿ ಸರ್, ಇದೆಲ್ಲ ಸೇರು.
ಹಾಂ.
ಇವಾಗ ಇವಾಗ kg, ಆಗ 24 ತೊಲ ಅಂದರೆ ಒಂದು ಸೇರು, ತೊಲ ಲೆಕ್ಕ.
ಸೇರು. ಹ್ಞೂ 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 ಓಕೆ. ತೋಲ ಲೆಕ್ಕ.
ಈಗ ಸೇರು ಲೆಕ್ಕ, kg ಲೆಕ್ಕ ಈಗ.
ಹಾಂ ಹಾಂ ಹಾಂ. ಇವಾಗ kg ಕೊಡ್ತಾ ಇದ್ದೀರಾ.
ಹ್ಞೂ,
ಓಕೆ. ಎಷ್ಟದು? 24 ತೊಲ ಅಂದರೆ ಒಂದು ಸೇರಾ?
ಒಂದು ಸೇರು.
ಒಂದು ಸೇರು,
48 ತೊಲ ಅಂದರೆ 2 ಸೇರು.
2 ಸೇರು. ಹಾಂ ಹಾಂ ಹಾಂ.
ಇದು 4 ಆಣಿ ಆವಾಗಿನ ಕಾಲದಲ್ಲಿ ಇದು, ಇದ್ರ ತೂಕ.
ಓಕೆ ಓಕೆ.
ಇದು 8 ಆಣಿ.
ಹಾಂ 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 ಹಾಂ. ಸೊ ಇದು ನೀವು ವ್ಯಾಪಾರ ಮಾಡಬೇಕಂದ್ರೆ ಇದರಿಂದನೇ ಮಾಡ್ಕೊಬರ್ತೀರಾ, ಅಲ್ಲ ನೀವು ಡೈರೆಕ್ಟ್ kgಲೇ?
ಇಲ್ಲ, ನಾವು kgನೇ ಮಾಡ್ತಾ ಇರೋದು.
ನೀವು kgನೇ ಮಾಡ್ತಿದ್ದು ಇದೆಲ್ಲ ನಿಮ್ಮ ತಂದೆ ತಾತ?
ನಮ್ಮ ತಂದೆ ಅವರೂ kgನೇ ಮಾಡಿರೋದು.
ಹಾಂ ಹಾಂ.
ನಮ್ಮ ತಾತ ಮಾತ್ರ ಸೇರು.
ಸೇರು ಅದರಲ್ಲಿ ಮಾಡ್ಕೊಂಡು ಬರ್ತೀವಿ.
ಹಳೆ ಕಾಲದಲ್ಲೆಲ್ಲ ಸೇರು ಪಾವು,
ಹಾಂ ಹಾಂ.
ಚಟಾಕು ಎಲ್ಲ ಇತ್ತು ಹಳೆ ಕಾಲದಲ್ಲಿ.
ಓಕೆ. ಹಾಂ ಹಾಂ. ಸ್ವಾತಂತ್ರ್ಯ ಬರೋಕ್ಕೆ ಮುಂಚೆಯಿಂದನೂ ಮಾಡ್ಕೊ ಬರ್ತಾ ಇದ್ದೀರಾ?
ಮಾಡ್ತಾ ಇದ್ದಾರೆ ಸರ್.
ಹಾಂ ಹಾಂ ಹಾಂ.
ಟೈಮ್ ನೋಡಿ 10:30 ಆಯಿತು.
ದಿನ ಹಿಂಗೇನಾ?
ಹಿಂಗೆ ಆಯಿತು ಸರ್. ಒಂದೊಂದು ದಿವಸ 11 ಗಂಟೆ ನಮ್ಗೆ ಮನೇಲೂ ಮಾಡೋಕ್ಕಾಗಲ್ಲ, ಹೋಟ್ಲಿಂದ ತಂದು ತಿನ್ನಬೇಕಾಗಿದೆ, ಹಂಗಾಗ್ಬಿಟ್ಟಿದೆ.
ಹಾಂ ಹಾಂ. ಹಂಗಾಗೋಗಿದೆ.
ದುಡ್ಡು ಕೊಟ್ಟವನೇ ದೇವರು, ಆರೋಗ್ಯ ಕೊಟ್ಟಿಲ್ಲ, ಟೈಮ್ ಕೊಡ್ತಾ ಇಲ್ಲ.
ಟೈಮ್ ಕೊಡ್ತಾ ಇಲ್ಲ ಈಗ.
ದುಡ್ಡು ಯಾತಕ್ಕೆ?
ಹಾಂ ಹಾಂ.
ನಾನು ಆವತ್ತೇ ಹೇಳ್ದೆ, ದುಡ್ಡೆಲ್ಲ ಸರ್ ದೊಡ್ಡದು, ದೇವ್ರ ಆರೋಗ್ಯ ಚೆನ್ನಾಗಿ ಕೊಡಲಿ.
ಹ್ಞೂ ಹ್ಞೂ.
ತಂದಿ ತಿಂಡಿ ತಿನ್ನೋಕ್ಕೂ ಟೈಮ್ ಇರಲ್ಲ ಸರ್.
ಟೈಮ್ ಇರಲ್ಲ.
ಬಂದ್ಬಿಡ್ತಾರೆ ಗಿರಾಕಿಗಳು, ಸರ್ ಒಂದು ನಿಮಿಷ ಇರಿ ಅಂದರೆ, ಸರ್ ಅರ್ಜೆಂಟ್ ಊರಿಗೆ ಹೋಗ್ತಾ ಇದ್ದೀನಿ, ಬೆಂಗ್ಳೂರಿಗೆ ಹೋಗ್ಬೇಕು, ಮೈಸೂರಿಗೆ ಹೋಗ್ಬೇಕು ಅಂತಾರೆ.
ಹ್ಞೂ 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 ಹ್ಞೂ.
ನಮಗೆ ಕೊಡೋಂಗೂ ಇಲ್ಲ ಬಿಡೋಂಗೂ ಇಲ್ಲ, ಹಂಗಾಗುತ್ತೆ.
ಓಕೆ. ಈಗ 10 ಪಾತ್ರೆ ಮಾಡ್ತೀನಿ ಅಂದ್ರಲ್ಲ, 10 ಸೇಲ್ ಆಗ್ಬಿಡುತ್ತೆ ಒಂದೇ ದಿವಸಕ್ಕೆ?
ಹಾಂ, ಆಗುತ್ತೆ ಸರ್.
ಓಕೆ. ಎಷ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಟೈಮಿಂಗ, ಇಲ್ಲ ಫುಲ್ ಡೇ ಯಾವಾಗ ಬಂದರೂ ಸಿಗುತ್ತಾ?
ಇಲ್ಲ, ಎನಿ ಟೈಮ್ ಸಿಗೋಲ್ಲ.
ಹಾಂ ಹಾಂ ಹಾಂ.
ಬೆಳಿಗ್ಗೆ 10 ಗಂಟೆಗೆ ಶುರು ಮಾಡ್ತೀವಿ ಸರ್.
ಓಕೆ.
ಅದು ತೀರಾ ಗಂಟೆ ಕೊಡ್ತೀವಿ ಸರ್, ಆಮೇಲೆ ಕ್ಲೋಸು.
ಹತ್ತಿರ ಗಂಟೆ ಕೊಡ್ತೀರಾ? ಕ್ಲೋಸು ತಿರ್ಗಾ ಮಾರನೇ ದಿವಸನೇ ಮಾಡೋದು.
ಹಾಂ, ಮಾರನೇ ದಿವಸನೇ. ನೋಡಿ, ನಾವು
ಓಕೆ.
ನೋಡಿ, ಟೈಮಿಂಗ್ಸು ಹಾಕ್ಬಿಟ್ಟಿದ್ದೀವಿ.
ಓಕೆ, ಬೆಳಿಗ್ಗೆ 10 ಗಂಟೆಯಿಂದ.
ನೋಡಿ, ಬೆಳಗ್ಗೆ 10 ಗಂಟೆಯಿಂದ ಶುರು ಅಂತ ಹಾಕಿದ್ದೀವಿ.
ಹಾಂ, ಶುರು ಮಾಡ್ಕೊಳ್ತೀರಾ? ಹಾಂ ಹಾಂ.
ಆಮೇಲೆ ಅದು ನೋಡೋಣ, ತೀರಾದೆ ಹೇಳೋದೆ.
ಬೆಳಿಗ್ಗೆ 10 ಗಂಟೆಗೆ ಶುರು ಮಾಡ್ತೀರಾ. ನೀವು ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದು ಸ್ಟಾರ್ಟ್ ಮಾಡ್ತೀರಾ ಮಾಡೋಕ್ಕೆಲ್ಲ?
ನಾವು 2:30 3 ಗಂಟೆಗೆ ಎದ್ದಿರ್ತೀವಿ ಸರ್.
3 ಗಂಟೆನಾ?
ನೈಟ್ 3 ಗಂಟೆಗೆ ಎದ್ದಿರ್ತೀವಿ ಸರ್.
ರಾತ್ರಿ 3 ಗಂಟೆಗೆ ಎದ್ದು ಕೆಲಸ ಮಾಡ್ತಾರೆ.
ಮಲಗೋದು
ಮಲಗ್ತೀವಿ, 8 ಗಂಟೆಗೆಲ್ಲ ಮಲಗ್ಬಿಡ್ತೀವಿ ಸರ್.
8 ಗಂಟೆಗೆ 3 ಗಂಟೆಗೆ ಎದ್ದು ಬಿಡ್ತೀರಾ?
ಹ್ಞೂ, ಅದೇ ಹೇಳಿದ್ದು, ಅದೇ ಹೇಳಿದ್ದು ಸರ್.
ದಿನ ಹಿಂಗೆ ನಡೀತಾ ಇದೆಯಾ? ಕಷ್ಟ ಆಗ್ತಾ ಇದೆ. ಹಾಂ ಹಾಂ ಹಾಂ,
ಅದಕ್ಕೆ ತುಂಬ ಚಾನೆಲ್ ಹಾಕಿದ್ರೆ ನಮಗೆ ರಿಸ್ಕ್ ಅಂತ ಹೇಳ್ತಾ ಇರೋದು.
ರಿಸ್ಕು ಗೊತ್ತಾಯ್ತು ಗೊತ್ತಾಯ್ತು.
ರಿಸ್ಕ್ ಅಂತ ಅಷ್ಟೇ ಸರ್.
ಎಷ್ಟು ರೇಟ್ ಸರ್? ರೇಟೆಲ್ಲ ಹೆಂಗೆ ಬರುತ್ತೆ?
800.
ಹಾಂ
ನೋಡಿ ಸರ್, ಇಲ್ಲಿದೆ 50 ಗ್ರಾಮ್ ಎಷ್ಟು, 100 ಗ್ರಾಮ್ ಎಷ್ಟು, ಎಲ್ಲ ರೇಟು ಇಲ್ಲೇ ಹಾಕಿದ್ದೀವಿ.
ಹಾಂ, Okay okay.
ಅವ್ರವ್ರ ಬಜೆಟ್ಟು ಎಷ್ಟಿದೆಯೋ ಅಷ್ಟು ತೊಗೋಬೋದು ಸರ್.
50 ಗ್ರಾಮಿಂದ ಅರ್ಧ ಕೆಜಿ, 1 kg ಎಷ್ಟಾದರೂ ತೊಗೋಬೋದು.
ಹಾಂ, 1 kg ಗಂಟ ಅಲ್ಲಿ ಹಾಕಿದ್ದೀವಿ.
KG 800 ರೂಪಾಯಿ.
ಆಮೇಲೆ ಅದು ಬಿಟ್ಟರೆ ಇಲ್ಲಿ 5 kg ಗಂಟ ಲೀಸ್ಟ್ ಹಾಕಿರ್ತೀವಿ ಸರ್.
Okay okay.
ನೀವು 50 ಗ್ರಾಮ್ ತಗೊಂಡ್ರು ಅದೇ ರೇಟು, 5 kg ತಗೊಂಡ್ರು ಅದೇ ರೇಟು, ಕಮ್ಮಿ ಮಾತ್ರ ಹಾಕಲ್ಲ.
20. ಹಾಂ, ಅದೇ ರೇಟು. ಹಾಂ, ಕಮ್ಮಿ ಮಾಡಲ್ಲ. ಹಾಂ, ಸಾಕಣ್ಣ. ಇಲ್ಲಿ ಬಂದರೆ ಚಿಕ್ಕ ಚಿಕ್ಕ ಕಪ್ಪಲ್ಲೂ ತೊಗೊಂಡು ಹೋಗ್ತಾರಾ?
ಹ್ಞೂ ಸರ್.
ಎಷ್ಟು ಬರುತ್ತೆ ಈ ಚಿಕ್ಕ ಕಪ್ಪಲ್ಲಿ ಬಂದರೆ ಕ್ವಾಂಟಿಟಿ?
ನೋಡಿ, ಇದು 50 ಗ್ರಾಮ್ದು, ಇದು 100 ಗ್ರಾಮು,
ಹಾಂ, 50 ಗ್ರಾಮ್ದು ಅದು. 100 ಗ್ರಾಮು.
ಇದು 150,
ಓ, ಎಲ್ಲದಕ್ಕೂ ಮಾಡಿಸ್ಬಿಟ್ಟಿದ್ದೀರಾ?
ಇದು 1/4 kg,
ಹಾಂ ಹಾಂ ಹಾಂ.
ಇದು ಅರ್ಧ kg.
ಅರ್ಧ kg, 1 kgವರೆಗೂ ಇದೆ.
ಹಾಂ, ಇದೆ ಸರ್.
ಸರಿ ಸರಿ, thanks ಅಣ್ಣ. ಎಸ್, ನಾವು ತೊಗೊಂಡಿದ್ವಿ ಬಾದಾಮ್ ಹಲ್ವಾ. The EPIC guys. ಅವ್ರ ಹಿಸ್ಟ್ರಿ ಕೇಳಿದ್ರೇ ಒಂಥರ ಮಜಾ ಅಂತಲೇ ಹೇಳ್ತೀನಿ. ಇಬ್ಬರೇ ಫ್ಯಾಮ್ಲಿ ಬಿಸ್ನೆಸ್ ಆಗಿ ರನ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಸ್ವಲ್ಪ ಮಾಡಿದ್ರು ಬಟ್ ಬೆಸ್ಟ್ ಕ್ವಾಲಿಟಿಲಿ ಇವ್ರು ಸರ್ವ್ ಮಾಡಿಕೊಂಡು ಬರ್ತೀರ ಅಂತಲೇ ಹೇಳ್ಬೋದು. ಆಚೆ ಹೋಗಿ ಟೇಸ್ಟ್ ಮಾಡೋಣ. ನಮ್ಮ ಕ್ಯಾಮ್ರಾನ್ ಪಾಪ ರಿವರ್ಸ್ ಗೇರ್ ಹಾಕೊಂಡು ಹೋಯ್ತಾನೇ ಇದ್ದಾರೆ ಕಷ್ಟಪಟ್ಕೊಂಡು. ವಾವ್, ಆ ಟೆಕ್ಸ್ಚರ್ ಅಂತೂ ನೋಡಿ, ಫುಲ್ ಆ್ಯಂಡ್ ಫುಲ್ ಒಂಥರ ಕ್ಯಾರಮೆಲ್ ನೋಡ್ದಂಗೆ ಇದೆ. ನೆಕ್ಸ್ಟ್ ಲೆವೆಲ್ ಟೆಕ್ಸ್ಚರು. ಆ ಘಮ ಅಂತೂ ತುಪ್ಪದ ಘಮ ನೆಕ್ಸ್ಟ್ ಲೆವೆಲು. ಸೊ ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ. It's so tempting. Psych sweet ಫಸ್ಟಿಂದ ಇಷ್ಟ ಆಯಿತು, ಸೆಂಟ್ರಲ್ಲಿ ಬೇಡ ಅಂತ ಅನಿಸ್ತು. ಬಟ್ ಸುಮಾರು ಜನ ವೀಡಿಯೋ ನೋಡಿದ್ಮೇಲೆ ಏನು ಬಾದಾಮಿ ಹಲ್ವಾ ಅಷ್ಟು ಟೇಸ್ಟ್ ಆಗಿರುತ್ತಾ ಅಂತ ಅಂದ್ಕೊಂಡೆ. ಬ್ಲಾಸ್ಟ್, ಬಾಯಲ್ಲಿ ಹಾಕಿದ ತಕ್ಷಣ ಒಂದು ಸ್ವೀಟ್ ಬಾಂಬ್ ಅಂತ ಹೇಳ್ಬೋದು ಗೈಸ್. ಆಲ್ಮಂಡ್, ಆ ಬಾದಾಮ್ ಹಾಕ್ತಾರಲ್ಲ, ಅದರ ಕ್ವಾಂಟಿಟಿ ಮತ್ತು ತುಪ್ಪದ ಫ್ಲೇವರು, ಓವರ್ ಸ್ವೀಟ್ ಇರಲ್ಲ ನಿಮಗಂತೂ. ಕರೆಕ್ಟ್ ಬ್ಯಾಲೆನ್ಸ್ಡ್ ಪರ್ಫೆಕ್ಷನ್ನು, ಒಂದು ಪಕ್ಕಾ ಟು ಪಕ್ಕಾ ಪ್ರಪೋರ್ಷನಲ್ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ. ತಿಂತಾನೇ ಇರಬೇಕಂತ ಅನ್ನಿಸ್ತಾ ಇದೆ.
ಓ ಮೈ ಗಾಡ್, ತರಿ ತರಿ ತರಿಯಾಗಿ ನಿಮಗೆ ಸಿಗುತ್ತೆ. ಹಾಲ್ಕೋವಾ ತಿಂದರೆ ಬಾಯಲ್ಲಿ ಒಂಥರ ತರಿ ತರಿಯಾಗಿರುತ್ತಲ್ಲ, ಸೇಮ್ ಟು ಸೇಮ್ ಕನ್ಸಿಸ್ಟೆನ್ಸಿ ನಿಮಗೆ ತಿನ್ನಬೇಕಾದ್ರಂತೂ ಮೌತ್ ವಾಟ್ರಿಂಗು. ನಾನೊಂದು 50 ಗ್ರಾಮ್ ಆ ರೇಂಜಲ್ಲಿ ತೊಗೊಂಡಿರ್ತೀನಿ. ನಿಮಗೆ ಕೆಜಿ ಗಟ್ಟಲೆ ಕೂಡ ತೊಗೋಬೋದು. ಮಿನಿಮಮ್ ಒಂದು 50 ಗ್ರಾಮ್ ಇಲ್ಲೇ ಬಂದು ತಿನ್ಕೊಂಡು ಹೋಗೋ ಥರನೂ ಇಲ್ಲ ಪಾರ್ಸಲ್ ಕೂಡ ಅದನ್ನು ಕೊಡ್ತಾ ಬರ್ತಾ ಇದ್ದಾರೆ ಗೈಸ್. ಬಂದರೆ ತೊಗೊಂಡೋಗಿ, ನೆಕ್ಸ್ಟ್ ಲೆವೆಲ್ ಇದೆ, ವರ್ತ್ ವಿಸಿಟಿಂಗ್ ಸ್ಪಾಟು. ಬಾಯಲ್ಲಿ ಹಾಕೊಂಡು ಸ್ಪ್ರೆಡ್ ಮಾಡ್ಬಿಡಿ, ಬಾಯಲ್ಲಿ ಫುಲ್ಲು ಎಲ್ಲ ಟೇಸ್ಟ್ ಬಡ್ಸೋಂಗೆ ಡ್ಯಾನ್ಸ್ ಆಡುತ್ತೆ ಅಂತಲೇ ಹೇಳ್ತೀನಿ. ಫಸ್ಟು ಬಂದ ತಕ್ಷಣ ಪಾಪ ಪರ್ಮಿಷನ್ ಕೊಟ್ಟಿಲ್ಲ. ಒಂದೊಂದು ಕಡೆ ಪರ್ಮಿಷನ್ ಕೊಟ್ಟಿಲ್ಲ ಅಂದರೆ ಬೇಜಾರಾಗೋದು, ಲೈಟಾಗಿ ಸಿಟ್ಟು ಬರುತ್ತೆ. ಇವರು ಬೇಜಾರು ಅನ್ಸ್ಬಿಡ್ತು ಪಕ್ಕ. ಯಾಕಂದರೆ ಆ ಗಂಡ ಹೆಂಡ್ತಿ ಇಬ್ಬರೇ ಸೇರಿಕೊಂಡು ಮಾಡಿಕೊಂಡು ಬರ್ತಾರೆ, ಯಾವುದೇ ಥರ ಮೆಷಿನೈಸ್ಡ್ ಐಟಮ್ಸ್ ಇಲ್ಲ, full and full manual process. ಅದಕ್ಕೋಸ್ಕರ ನಮಗೆ ಜನ ಬರ್ತಾ ಇದ್ದಾರೆ, ಮಾಡೋಕ್ಕಾಗಲ್ಲ, ಅದಕ್ಕೂ ಬಿಡ್ತಾ ಇಲ್ಲ, ನೀವು ಬೇಜಾರು ಮಾಡ್ಕೊಡಿ ಅಂದು ನಮ್ಮ ಫ್ರೆಂಡು ಕ್ಯಾಮ್ರಾಮ್ಯಾನ್ ನಮ್ಮ ದೋಸ್ತು ಅವರು ಬಿಟ್ಟೇ ಇಲ್ಲ, ಲಾಸ್ಟ್ವರೆಗೂ ಮಾಡಿಸ್ಲೇಬೇಕು ಮಾಡಿಸ್ಲೇಬೇಕು, ಅಲ್ಲಿಂದ ಬಂದಿನಂತ ಹೆಂಗೋ ಕೇಳಿ ಆಫ್ಟರ್ ಹಾಫ್ ಆನ್ ಅವರ್ ಒಂದು ಪರ್ಮಿಷನ್ ಸಿಕ್ತು, ಆಮೇಲೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇಷ್ಟೊತ್ತು ವೆಯ್ಟ್ ಮಾಡಿದ್ದಕ್ಕೂ ವರ್ತ್ ಅಂತ ಹೇಳ್ತೀನಿ. ಯಾರೇ ಬಂದರು ಎಲ್ಲಿಂದಾನೇ ಬಂದರು ಇಲ್ಲೊಂದು ಸ್ಟಾಪ್ ಕೊಡಿ, ಪಾರ್ಸಲ್ ಅಥವಾ ತೊಗೊಳ್ಳಿ, ಇಲ್ಲ ಇಲ್ಲವೇ ತಿನ್ಕೊಂಡು ಹೋಗಿ, ಗ್ಯಾರಂಟಿ ಕಂಟಿನ್ಯೂ ಮಾಡ್ಕೋತೀರಾ. ತಿಂತ ತಿಂತ ಮಾತಾಡ್ಕೊಂಡಿರೋಕ್ಕಾಗಲ್ಲ ನನ್ನ ಕೈಯಲ್ಲಿ. ನಾನು ಸ್ವಲ್ಪ ತಿಂದ್ಬಿಟ್ಟು ನಾನು ಮುಗಿಸ್ಕೋತೀನಿ, ಆಮೇಲೆ ತಿಂತೀನಿ. ಇದು ಸ್ವರ್ಗ ಅಂದರೆ ಆ ತರಿನೇ ಮ್ಯಾಟ್ರ್ ಆಗೋದು. ಶುಗರು ಮತ್ತು ತುಪ್ಪ ಬ್ಯಾಲೆನ್ಸ್ಡ್ ಪ್ರಪೋರ್ಷನ್ನು ಮಸ್ಟ್ ಟ್ರೈ ಮಾಡಿ. ಅಥವಾ ಕೊಳ್ಳೇಗಾಲದ ಯಾರು ಬಾದಾಮ್ ಹಲ್ವಾ ಬಗ್ಗೆ ಕೇಳಿದ್ರು ಅಥವಾ ಟೇಸ್ಟ್ ಮಾಡಿರೋ ಕಮೆಂಟಲ್ಲಿ ಹೇಗಿರುತ್ತೆ ಅಂತ ಟ್ರೈ ಮಾಡಿಲ್ಲ ಅಂದರೆ ಒಂದು ಒಳ್ಳೆ ಜಾಗನ ಮಿಸ್ ಮಾಡ್ಕೋತಿದ್ದೀರಾ. ಇದಕ್ಕೋಸ್ಕರ ಆದರೂ ಬರ್ಬೋದು ಇಲ್ಲಿಗೆ, ವರ್ತ್ ಸ್ಪಾಟು. ಈ ಜಾಗದ ಅಡ್ರೆಸ್ಸು, ಪ್ರೈಸಿಂಗು ಪ್ರತಿಯೊಂದು ನಿಮ್ಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಲೈಕ್, ಶೇರ್, ಕಾಲ್ ಮಾಡಿ. ನೀವು ನೋಡ್ತಾ ಇರೋ KFC, ಇದು Kannada Food Channel ಗುರು. Tata, bye bye.